ಮಕ್ಕಳ ಬೆಳವಣಿಗೆಗೆ ಪೌಷ್ಟಿಕ ಆಹಾರ ಪೂರೈಕೆ ಅಗತ್ಯ: ಸಂಸದ ಹಿಟ್ನಾಳ್. ಇಂದಿನ ಮಕ್ಕಳೇ ಈ ನಾಡಿನ ಭಾವಿ ಪ್ರಜೆಗಳಾಗಿದ್ದು, ಮಕ್ಕಳ ಬೆಳವಣಿಗೆಗೆ ಪೌಷ್ಟಿಕ ಅಂಶವುಳ್ಳ ಆಹಾರ ಪೂರೈಕೆ ಮಾಡಿ ಅವರ ಬೆಳವಣಿಗೆಗೆ ಪ್ರತಿಯೊಬ್ಬರು ಸಹಕರಿಸಬೇಕು ಎಂದು ಸಂಸದ ಕೆ ರಾಜಶೇಖರ್ ಹಿಟ್ನಾಳ್ ಹೇಳಿದರು. ಅವರು ನಗರದ ಸರ್ಕಾರಿ ಕೇಂದ್ರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಕ್ಷರ ದಾಸೋಹ ಯೋಜನೆ ಅಡಿಯಲ್ಲಿ ಅಜೀಂ ಪ್ರೇಮ್ಜಿ ಅವರ ಫೌಂಡೇಶನ್ನ ಸಂಯುಕ್ತಾಶ್ರಯದಲ್ಲಿ ಶಾಲಾ ಮಕ್ಕಳಿಗೆ ಪೌಷ್ಟಿಕತೆ ಹೆಚ್ಚಿಸಲು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಲ್ಲ ಶಾಲಾ ಮಕ್ಕಳಿಗೆ ವಾರದ ಆರು ದಿನ ಪೌಷ್ಟಿಕ ಆಹಾರ ವಿತರಣೆ ಮಾಡುವ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಜೊತೆಗೆ ಉತ್ತಮ ಗುಣಮಟ್ಟದ ಪೌಷ್ಟಿಕ ಆಹಾರ ಕೂಡ ಅಷ್ಟೇ ಅಗತ್ಯವಾಗಿದೆ. ಈ ದಿಶೆಯಲ್ಲಿ ಸರ್ಕಾರ ರೂಪಿಸಿರುವ ಯೋಜನೆ ಸಾಕಾರಗೊಳಿಸಬೇಕು. ಅಜೀಂ ಪ್ರೇಮ್ಜಿ ಅವರು ಮಕ್ಕಳ ಬಗ್ಗೆ ಹೊಂದಿರುವ ಕಳಕಳಿ ನಮ್ಮೆಲ್ಲರಿಗೆ ಮಾದರಿಯಾಗಿದೆ. ಅವರಂತೆ ಎಲ್ಲರೂ ಸಹಕಾರ ನೀಡಿದರೆ ಮಕ್ಕಳ ಆರೋಗ್ಯ ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ ಎಂದು ಸಂಸದ ಕೆ ರಾಜಶೇಖರ್ ಹಿಟ್ನಾಳ್ ಹೇಳಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಕೊಪ್ಪಳ ನಗರಸಭೆ ಅಧ್ಯಕ್ಷರಾದ ಅಮ್ಜದ್ ಪಟೇಲ್ ರವರು ವಹಿಸಿ ಮಾತನಾಡಿ, ಪೌಷ್ಟಿಕ ಆಹಾರ ಸೇವನೆಯಿಂದ ಮಕ್ಕಳ ಆರೋಗ್ಯ ವೃದ್ಧಿ ಮತ್ತು ಮಕ್ಕಳ ಬೆಳವಣಿಗೆಗೆ ಆಗುತ್ತದೆ. ಈ ದೇಶಕ್ಕೆ ಉತ್ತಮ ಆರೋಗ್ಯವಂತ ಪ್ರಜೆಗಳನ್ನು ನೀಡುವ ಸದುದ್ದೇಶ ಈ ಯೋಜನೆ ಹೊಂದಿದೆ ಎಂದು ಅಮ್ಜದ್ ಪಟೇಲ್ ಹೇಳಿದರು. ಸಮಾರಂಭದಲ್ಲಿ ನಗರಸಭೆಯ ಸದಸ್ಯರಾದ ಅಜೀಂ ಅತ್ತಾರ್, ಅಕ್ಷರ ದಾಸೋಹ ಯೋಜನೆಯ ಅಧಿಕಾರಿ ಅನಿತಾ, ಶಾಲೆಯ ಮುಖ್ಯ ಶಿಕ್ಷಕ ಗುಲಾಂ ಹುಸೇನ್, ಬೀರಪ್ಪ ಅಡಗಿ ಸೇರಿದಂತೆ ಸಹ ಶಿಕ್ಷಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಮಹತ್ವಾಕಾಂಕ್ಷೆಯ ಅಕ್ಷರ ದಾಸೋಹ ಕಾರ್ಯಕ್ರಮ ಮಕ್ಕಳಲ್ಲಿ ಪೌಷ್ಟಿಕಾಂಶವನ್ನು ಬೆಳೆಯಲಿ, ಅವರು ಶಾರೀರಿಕವಾಗಿ ಸದೃಢವಾಗಿ, ಮಕ್ಕಳು ಬಲಿಷ್ಠವಾಗಿ ಆಗಲಿ ಅಂತಕ್ಕಂಥ ಒಂದೇ ಉದ್ದೇಶದಿಂದ ಸರ್ಕಾರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ದಿನ ವಾರದಲ್ಲಿ ತಿಂಗಳಲ್ಲಿ ಎರಡು ದಿನ ವಾರದಲ್ಲಿ ಎರಡು ದಿನ ಮೊದಲಾಗಿತ್ತು, ಎರಡು ದಿನ ಇನ್ನು ಸರ್ಕಾರ ಇತ್ತು. ಅದಾದ ನಂತರ ಅಜೀಂ ಪ್ರೇಮ್ಜಿ ಅವರ ಫೌಂಡೇಶನ್ ವತಿಯಿಂದ ನಿಜವಾಗ್ಲೂ ಅವರಿಗೆ ಮೆಚ್ಕೊಳ್ತಕ್ಕಂಥ ಸಂದರ್ಭ ಇಡೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿನೇ ಶಿಕ್ಷಣ ಶಿಕ್ಷ ಶಿಕ್ಷಣದ ಬಗ್ಗೆ ಮತ್ತು ಆರ್ಥಿಕವಾಗಿ ಸಬಲೀಕರಣ ಆಗಲಿಕ್ಕೆ ಅನೇಕ ಯೋಜನೆಗಳನ್ನು ನಾವು ನೋಡ್ತಾ ಇದ್ದೀವಿ. ಸ್ಕಾಲರ್ಶಿಪ್ ಇರ್ಬೋದು, ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ವರ್ಗದ ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನು ಕೊಡುವ ಮುಖಾಂತರ, ಶಿಕ್ಷಣದ ಬಗ್ಗೆ ಆರ್ಥಿಕ ಸಹಾಯ ಮಾಡ್ತಕ್ಕಂಥ ಮುಖಾಂತರ, ಅದು ಆದ ನಂತರ ಮತ್ತೆ ವಾರದಲ್ಲಿ ಆರು ಬಾರಿ ಈ ಒಂದು ಮಕ್ಕಳಿಗೆ ಪೌಷ್ಟಿಕಾಂಶ ಇವತ್ತು ಚಕ್ಕಿ ಆಗಿರ್ಬೋದು, ಬಾಳೆಹಣ್ಣು ಆಗಿರ್ಬೋದು, ಇವತ್ತು ತತ್ತಿ ಆಗಿರ್ಬೋದು, ಮಕ್ಕಳಲ್ಲಿರ್ತಕ್ಕಂಥ ಪೌಷ್ಟಿಕಾಂಶ ಬೆಳೀತಕ್ಕಂಥ ಪದಾರ್ಥಗಳನ್ನು ಕೊಡ್ತಕ್ಕ ಕೊಡೋದರ ಮುಖಾಂತರ ಒಂದು ಒಳ್ಳೆಯ ಯೋಜನೆಯನ್ನು ಸುಮಾರು ಸಾವಿರದ ಎರಡು ನೂರು ಕೋಟಿಯನ್ನು ಕೊಡುವುದರ ಮುಖಾಂತರ ಈ ದೇಶದಲ್ಲಿ ಯಾವುದಾದ್ರೆ ಸಂಸ್ಥೆ ಅಂದ್ರೆ ಅದು ಅಜೀಂ ಪ್ರೇಮ್ಜಿ ಸಂಸ್ಥೆ ಅನ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಅಂತ ಒಂದು ಸಂಸ್ಥೆಗಳ ಮುಖಾಂತರ ಎಲ್ಲ ಒಂದು ಸರ್ಕಾರ ಜೊತೆಯಲ್ಲಿ ಇಂಥ ಸಂಸ್ಥೆಗಳ ಕೈಗೂಡಿಸಿದಾಗ ಒಳ್ಳೆಯ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಸಾಧ್ಯ. ಇವತ್ತು ಕೊಪ್ಪಳ ನಗರದಲ್ಲಿ ಅದ್ಭುತವಾಗಿರ್ತಕ್ಕಂಥ ಅದು ಶಾಲೆ ಕಾಣ್ಲಿಕ್ಕೆ ಸಿಗ್ತೈತೆ ಅಂದ್ರೆ ಇಲ್ಲಿರ್ತಕ್ಕಂಥ ನಮ್ಮ ಜೆ ಸಿ ಪಿ ಎಸ್ ಶಾಲೆ. ಆಕ್ಚುಲಿ ಈ ಶಾಲೆ ನನ್ನ ವಾರ್ಡಿಗೆ ಸಂಬಂಧವಾಗಿರ್ತಕ್ಕಂಥ ಶಾಲೆ ಇತ್ತು. ಆ ನಂತರ ಅಲ್ಲಿಯ ಕಟ್ಟಡದ ಕೊರತೆಯಿಂದ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಕೆ ರಾಘವೇಂದ್ರ ಹಿಟ್ನಾಳ್ ಅವರ ಮೊದಲನೇ ಬಾರಿಗೆ ಆದ ನಂತರ ಈ ಶಾಲೆಗೆ ಅನೇಕ ಮೂಲಭೂತ ಸೌಕರ್ಯವನ್ನು ಕೊಡೋದರ ಮುಖಾಂತರ ಈ ಶಾಲೆಯನ್ನು ಇಲ್ಲೇ ಪ್ರಾರಂಭ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ನಾನು ನಮ್ಮ ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಇಲ್ಲಿರ್ತಕ್ಕಂಥ ನಮ್ಮ ಬೀರಪ್ಪ ಅವರ ಟೀಮ್ ಏನಿದೆ, ಇವತ್ತು ಶಿಕ್ಷಕ ವೃಂದವೇನಿದೆ, ಅವರ ತಲೆ ಇರ್ತಕ್ಕಂಥ ಕಳಕಳಿ, ಶಿಕ್ಷಣದ ಬಗ್ಗೆ ಮಕ್ಕಳ ಬಗ್ಗೆ ಕಳಕಳಿ ಇರ್ತಕ್ಕಂಥ ನೋಡಿದ್ರೆ ನಿಜವಾಗ್ಲೂ ಈ ದೇಶದಲ್ಲಿ ರಾಜ್ಯದಲ್ಲಿ ಎಲ್ಲ ಶಿಕ್ಷಕರು ಕೂಡ ಈ ರೀತಿ ಮನೋಭಾವ ಬಂದಾಗ ಈ ನಮ್ಮ ರಾಜ್ಯ ಈ ದೇಶದಲ್ಲಿನೇ ಕರ್ನಾಟಕ ಮೊದಲನೇ ಸ್ಥಾನಕ್ಕೆ ಶಿಕ್ಷಣ ಬರ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಅವ್ರ ತಲೆ ಇರ್ತಕ್ಕಂಥ ಕಳಕಳಿ ಇಲ್ಲಿ ನೋಡಿ ಎಷ್ಟು ಅದ್ಭುತವಾಗಿ ಇವತ್ತು ಆ ಶಿಕ್ಷಣ ಸಂಸ್ಥೆಗಳು ಖಾಸಗಿ ಶಾಲೆಗಿಂತ ಹೆಚ್ಚಾಗಿ ಅದ್ಭುತವಾಗಿ ಮಾಡಿರ್ತಕ್ಕಂಥ ಸರ್ಕಾರಿ ಶಾಲೆ ಅದು ನೋಡಕ್ ಸಿಗ್ತೈತೆ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಈ ಶಾಲೆ ಸಿ ಪಿ ಎಸ್ ಶಾಲೆ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಎಷ್ಟು ಈ ಸಿ ಪಿ ಎಸ್ ಶಾಲೆ ಹೆಂಗಿತ್ತಂದ್ರ ಅದಕ್ಕೆ ಸರಿಯಾದ ಕಟ್ಟಡ ಇದ್ದಿದ್ದಿಲ್ಲ, ಅದಕ್ಕೆ ಸರಿಯಾದ ಒಂದು ಗ್ರೌಂಡ್ ಇದ್ದಿದ್ದಿಲ್ಲ, ಆ ಸರಿಯಾದ ಆ ಕಟ್ಟಡ ಎಲ್ಲಿ ಬೀಳ್ತೈತಪ್ಪ ಅಂತಕ್ಕಂಥ ಪರಿಸ್ಥಿತಿ ಇದ್ದಾಗ ಅದನ್ನು ಇಲ್ಲಿ ಶಿಫ್ಟ್ ಮಾಡಿಸಿ ಇವತ್ತು ತಮ್ಮ ಪರಿಸರ ತಮ್ಮ ಒಂದು ಕಳಕಳಿಯಿಂದ, ಶಿಕ್ಷಕರ ಕಳಕಳಿಯಿಂದ ಕೊಪ್ಪಳ ತಾಲೂಕಿನಲ್ಲಿರ್ತಕ್ಕಂಥ ಅನೇಕ ಶಾಲೆಗಳಿಗೆ ಇವತ್ತು ಏನೋ ಒಂದು ಟೀಮ್ ಇದೆ, ಹದಿನಾಲ್ಕು ಮಂದಿ ಏನು ಟೀಮ್ ಇದೆ. ಆ ಟೀಮಿನ ಮುಖಾಂತರ ಅಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯ ಆಗಿರ್ಬೋದು, ಇವತ್ತಕ್ಕೆ ಸುಣ್ಣ ಬಣ್ಣ ಹೊಡ್ತಕ್ಕಂಥ ಆಗಿರ್ಬೋದು, ಅನೇಕ ಯೋಜನೆಗಳ ಮುಖಾಂತರ ಇವತ್ತು ಒಳ್ಳೆಯ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ಅವರು ಮಾಡ್ತಾ ಇದ್ದಾರೆ. ಇದೇ ರೀತಿ ಅವರು ಇನ್ನೂ ಹೆಚ್ಚಿನ ಒಂದು ಶಿಕ್ಷಣದ ಬಗ್ಗೆ ಮಕ್ಕಳ ಬಗ್ಗೆ ಕಾಳಜಿ ವಹಿಸಿ ಈ ದೇಶದ ಉನ್ನತ ಪ್ರಜೆಗಳನ್ನಾಗಿ ಕನ್ನಡ ನಾಡಿನ ಒಂದು ಒಳ್ಳೆಯ ವಿದ್ಯಾರ್ಥಿಗಳನ್ನಾಗಿ ಮಾಡಲಿ ಅಂತಕ್ಕಂಥ ಮಾತು ಹೇಳಿ ಇವತ್ತು ತಾವೇನು ಕರೆಸಿ ನಾನು ಮಾತಾಡಲು ಅವಕಾಶ ಮಾಡಿಕೊಟ್ಟಿನಿ. ತಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.